ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕಂದನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನಂದ್ರೆ, ಇವತ್ತು ನಮ್ಮ ದೋಸ್ತು ಊರಿಗೆ ಹೊಂಟಾನ. ಅವನು ಭಾಳ ದಿನ ಆಗಿ ಮೇಲೆ ಬಂದಿದ್ದ. ಹಂಗಾಗಿ ಇವತ್ತು ಎಂಜಾಯ್ ಮಾಡಿದ್ವಿ ಎಲ್ಲ. ಎಂಜಾಯ್ ಮಾಡಿ ಇವತ್ತು ಊರಿಗೆ ಬಿಡಾತನ, ಊರು ಬಿಡಾತನ ಬ್ಯಾಡಗಿನ. ಹಂಗಾಗಿ ಇವತ್ತು ಅವನು ಊರಿಗೆ ಕಳಿಸ್ಕೊಡೋದ ವ್ಲಾಗ್. ಫ್ರೆಂಡ್ಸ್, ಈಗ ಟೈಮು ಒಂಬತ್ತು ಇಪ್ಪತ್ತಾಗೈತಿ. ಈಗಿಂದ ಹಿಡಿದು ಅವ ಹೋಗೋವರೆಗೂ ಅದು ಏನೇನು ಆಕತಿ ಏನಿಲ್ಲ ಅಂತಂದು ಈ ವ್ಲಾಗ್ನಾಗ ನೋಡೋಣ್ರಿ. ತಡ್ರಿ, ಸ್ವಲ್ಪ ಫೋನ್ ಹಚ್ಚಿ ಕೇಳೋಣ ಏನು ಮಾಡತ್ತನ ಅಂತಂದು. ಕರೆನ್ಸಿ ಇಲ್ಲ ಇದ್ರಾಗ ಫೋನ್.
रुको जरा, सबर करो।
ಆನಂದಿಸಲು ದಯವಿಟ್ಟು ನಿಮ್ಮ ಅಕೌಂಟನ್ನು ರೀಚಾರ್ಜ್ ಮಾಡಿ.
ಹಗ್ಗ ಮರ್ಯಾ ಚಾರ್ಜ್
ಬೆಸ್ಟ್ ಆಫರ್ಗಳ ಮಾತ್ರ.
ಕರೆನ್ಸಿನೇ ಇಲ್ಲ ಅಲ್ಲಿ ಇದ್ರಾಗ. ಹಗ್ಗ ವಾಟ್ಸಪ್ನ್ಯಾಗ ತಡಿ, ವಾಟ್ಸಪ್ನ್ಯಾಗ ಮಾಡ್ತಾನೆ. ವಾಟ್ಸಪ್ನ್ಯಾಗ ಮೆಸೇಜ್ ಹಾಕೀನಿ, ನೋಡೋಣ ಬರ್ರಿ. ಫೋನು ರಿಸೀವ್ ಮಾಡ್ತಾನ ಇಲ್ಲ ಗೊತ್ತಿಲ್ಲ ನಂಗೆ. ಹಲೋ ಹಲೋ ಹಲೋ, ಯಾರ? ಏನು ಮಾಡತ್ತಿಲಿ? ಏನು ಮಾಡತ್ತಿ? ಏನು ಮಾಡಾಕತ್ತಿ? ನಾಷ್ಟ ಮಾಡಕ್ ಕೆಳಗ್ ಬಾಲೆ ರೆಡಿಯಾಗಿ. ಫ್ರೆಂಡ್ಸ್, ಅವ್ನು ನಾಲ್ಕೂವರೆ ಹೋಗಾನಂತ ಊರಿಗೆ. ನಾಲ್ಕೂವರೆ ಅಂದ್ರ ಈಗ ಅವ ಹಾಸ್ಟ್ಲಾಗ ಮಕ್ಕಂದಿರ್ತಾನ. ನಾ ಹಾಸ್ಟ್ಲ್ ಕೆಳಗೆ ನಿಂತ್ಕೊಂಡು ವೇಟ್ ಮಾಡಕತ್ತಿರ್ತಾನಿ. ಬಂದ್ಮೇಲೆ ನಾಷ್ಟ ಮಾಡಕ್ ಹೋಗ್ಕವಿ. ದುಡ್ಡು ಫೋನಿಂದನ ಐತಿ, ಆದ್ರ ನಮ್ಮ ತಮ್ಮ ಕರೆನ್ಸಿ ಹಾಕ್ಸಂದಿಲ್ಲ. ನಮ್ಮ ತಂಗಿ ಏನ ಹೇಳ್ತಾಳ ಕೇಳ್ರಿ. ಏನ್ ತಂಗಿ, ಏನ? ಮೂರ್ ದಿನ ಆತ ಅವ ಬಂದು, ಮೂರ್ ದಿನಾನು ಮನ್ಯಾಗ ನಾನು ನಾಷ್ಟಾನು ಮಾಡಿಲ್ಲ, ಊಟನೂ ಮಾಡಿಲ್ಲ. ಅದಕ್ಕೆ ಆಕಿ ಬೈಯಾಕತ್ತಿದ್ಲು. ಇವತ್ತೊಂದಿನ ಮಾಡಲ್ಲ. ನಾನು ಇವಾಗ ಎಲ್ಲಿದ್ದೇನೆ ಅಂದ್ರೆ, ಇದು ಬ್ಯಾಡ್ಗಿದು ಬೆಟ್ಟದ ಮಲ್ಲೇಶ್ವರ ಹೋಗೋ ರೋಡು. ಹಿಂಗೆ ಸೀದಾ ಹೋದ್ರೆ ಬೆಟ್ಟದ ಮಲ್ಲೇಶ್ವರ ಗುಡಿ ಸಿಗ್ತೈತಿ. ಆ್ಯಂಡ್ ಈಗ ನೆಕ್ಸ್ಟ್ ನಾವು ಈಗ ಸೀದಾ ಹಿಂಗೆ ಬಂದ್ರೆ ಫೈರ್ ಇಂಜಿನ್ ಆಫೀಸ್ ಐತಿ. ಫೈರ್ ಇಂಜಿನ್ ಆಫೀಸ್ ಪಕ್ಕಕ್ಕೆ ಸಮಾಜ ಕಲ್ಯಾಣ ಕಲ್ಯಾಣ
ಅದು ಅವ್ನು ಅವ್ನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಏನ್ಲ?
ಅಚ್ಚ ಕನ್ನಡ ಕಲಾ.
ಐತೆ, ತೋರಿಸ್ತೀನಿ. ಸಮಾಜ ಕಲ್ಯಾಣ ಇಲಾಖೆ, ಹಾಂ ಅದೈತಿ. ನೆಕ್ಸ್ಟ್ ಈ ಕಡೆ ನೋಡ್ರಿ ಹಾಸ್ಟ್ಲ್ ಇದು. ಇದ ನೋಡ್ರಿ, ಎಷ್ಟೋ ಸಲ ನನಗೆ ಊಟಕ್ಕೆ ಹಾಕಿ ಜಾಗನೂ ಕೊಟ್ಟತಿ. ಈ ಹಾಸ್ಟ್ಲ್ ಮಾತ್ರ ಮರ್ಯಾಕೆ ಹೋಗಲ್ಲ. ಒಳಗೆ ಹೋಗಂ ಬರ್ರಿ ಫ್ರೆಂಡ್ಸ್. ಅವಾಗಲೇ ನಾನು ಕೆಳಗೆ ಬಂದು ವೇಟ್ ಮಾಡಕತ್ತೀನಿ, ಅವ ಇನ್ನೂ ಬಂದಿಲ್ಲ. ಬರ್ರಿ, ನಾವ ಮ್ಯಾಲೆ ಹೋಗಿ ಕರ್ಕೊಂಬರೋಣ. ಇದ ಹಾಸ್ಟ್ಲ್ ನೋಡ್ರಿ ಒಂದು, ಇದ ಹಾಸ್ಟ್ಲು, ಇದ ರೂಮ್ ನೋಡ್ರಿ. ಅದು ಕಿಟಕಿ ರೂಮಿಂದು. ಇವಾಗ ಒಳಗೆ ಹೋಗಂಬರ್ರಿ.
ನೆಕ್ಸ್ಟ್ ಇದು ರೂಮು. ಲೇ ನಾ ಎದ್ದು ಕೆಳಗೆ ಬಾ ಅಂದಿದ್ ನಿನಗ, ನಾ ಲಾಗ್ ಮಾಡತಾನೆ ನಮ್ಮ ದೋಸ್ತನ್ ಹೆಂಗ ಕಳಿಸ್ಕೊಡ್ತಾನೆ ಅಂತಂದು.
ಏ ಶ್ರವಣ ಬಂದ್ ಮಾಡ.
ಇಲ್ಲ ಇಲ್ಲ ಎದ್ದೇಳಿ ನೋಡ್ರಿ, ನಮ್ಮ ದೋಸ್ತಗೆ ಆಗಲ್ಲ ಹೇಳೇನಿ, ಆಗಲ್ಲ ಫೋನ್ ಮಾಡಿ ಎಷ್ಟೊತ್ತ ನಾ ಹೇಳವನಿಗೆ ಇನ್ನಾದ್ರೂ ಬಿದ್ಕಂದ ಎದ್ದೇಳ ಎದ್ದೇಳ ಅಮ್ಮ. ಇವತ್ತು ಫುಲ್ ನಾ ವಿಡಿಯೋ ಮಾಡ್ಬೇಕು ಇವತ್ತಿಂದ, ಊರಿಗೆ ಹೆಂಗ್ ಕಳಿಸ್ಕೊಡ್ತಾನೆ ಅಂತ. ಎದ್ದೇಳ. ಈ ರೂಮಿನ ಓನರ್ ಇವ ನೋಡ್ರಿ,
ಓನರ್
ಈ ರೂಮಿಂದ ಓನರ್ ಇವನ ನೋಡ್ರಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಈ ರೂಮಿಗೆ ನಾವು ಅಪರೂಪದ ಅತಿಥಿಗಳು. ಅಪರೂಪದಲ್ಲ, ದಿನಾನು ಬರ್ತಾನಿ ಇವನು ಅಪರೂಪದ ಅತಿಥಿ. ಫ್ರೆಂಡ್ಸ್, ನಾ ನೋಡಿದ್ರ ನಮ್ಮ ದೋಸ್ತಗೆ ನಾಷ್ಟಾ ಮಾಡಿಸ್ಬೇಕಂತಂದು ಅರ್ಧ ತಾಸು ಆಗಲಂತಾನೆ ಕೇಳಾಕದಾನಿ. ಇವ ನೋಡಿದ್ರೆ ಬಿಗ್ ಬಾಸ್ ನೋಡ್ಕೊಂತಾನೆ ಕುತ್ಕೊಂಡಾನ. ಬಿಗ್ ಬಾಸ್ ಮುಗಿಯೋವರೆಗೂ ಬರಲ್ಲ ಅಂತ ಒಂದ್ ನಾನು ಬಿಗ್ ಬಾಸ್ ನೋಡ್ಕೊಂತ ಕುಂದಿರ್ತಾನೆ. ಎಷ್ಟೊತ್ತಾಗತ್ಲೆ ಬಿಗ್ ಬಾಸ್ ಮುಗಿಯೋದು? ಇನ್ನು ಹದಿನೇಳು ನಿಮಿಷ ಐತಿ. ಇನ್ನೂ ಒಂದು ಹದಿನೇಳು ನಿಮಿಷ ಐತಂತ. ಹದಿನೇಳು ನಿಮಿಷ ನಾ ಬಿಗ್ ಬಾಸ್ ನೋಡಿ ಆಮೇಲೆ ನಾಷ್ಟ ಮಾಡಕ್ ಹೋಗ್ತೇವೆ. ನೋಡ್ರಿ ನಮ್ ಗಿಲ್ಲಿ ನೋಡ್ರಿ, ಗಿಲ್ಲಿನ ಫೋನು ಹೊಡ್ದತ್ತಿ, ಅಡ್ಜಸ್ಟ್ ಮಾಡ್ಕೇರಿ.
ಬಡವ್ರ ಮಕ್ಕಳು ಬೆಳೆಸ್ರಿ.
ಬಡವ್ರು ಬಡವ್ರ ಮಕ್ಕಳದವಿ.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
ಫ್ರೆಂಡ್ಸ್, ನಾನು ಇವ್ನಿಗೆ ಫೋನ್ ಮಾಡಿದ್ದು ಒಂಬತ್ತು ಇಪ್ಪತ್ತಕ್ಕೆ. ಇವ ನೋಡಿದ್ರೆ ಇನ್ನು ಹತ್ತು ಗಂಟೆ ಆದ್ರೆ ಇನ್ನೂ ಬಿಗ್ ಬಾಸ್ ನೋಡ್ಕೊಂತ ಕೂತ್ಕೊಂಡ. ನಾನು ಹೊಟ್ಟೆ ನೋಡಿದ್ರೆ ಭಾಳ ಆಸೆ ಆಕತ್ತಾವು, ಆದ್ರೆ ಇವನ್ ಸಲುವಾಗಿ ಇವತ್ತು ಹಸಿವು ತಡ್ಕೊಂಡ ನಾನು. ನೋಡ್ರಿ, ಇನ್ನೂ ಆದ್ರೆ ಬಿಗ್ ಬಾಸ್ ನೋಡ್ಕೊಂತ ಮುಖ ಇವನಿಗೆ ಒಂಬತ್ತು ಹದಿನೇಳಕ್ಕೆ ಫೋನ್ ಮಾಡಿ ನಾಷ್ಟಕ್ಕೆ ರೆಡಿ ಆಗ್ಲಿ ಅಂತ ಹೇಳೀನಿ. ಹತ್ತು ಹದಿನೇಳು ಆದ್ರೆ ಇನ್ನೂ ಆದ್ರೂ ರೆಡಿ ಆಗಿಲ್ಲ ನೋಡ್ರಿ. ಏ ಮಂಜನ್ ತೋರ್ಸಿದ್ಲಿ
ಮಂಜಣ್ಣ, ಏ ಮಂಜಣ್ಣ.
ಎಲ್ಲ ನೀವು ಹಾಗೆ ಇಲ್ಲ ನೋಡ್ರಿ. ಇವಾಗ ಮೂವಾರು ನಾಷ್ಟ ಮಾಡ್ಕೊ ಹೋಗಂಬರ್ರಿ. ನೋಡ್ರಿ,
ನೀ ನಿನ್ನೆ ಹೇಳಿದಲ್ಲ ಬರ್ಬಾರ್ದ ನಾ ಮನಿ ಕಟ್ಸತಕ್ಕಂತ.
ಏನಂತಂದು ಹಂಗಂದ್ರೆ ಇವತ್ತ ಕಟ್ಟಿಸ್ತಾನ ನಾನು.
ಇವತ್ತ ಬರ್ತೀನಿ, ಇಲ್ಲೇ ಇರ್ತೀನಿ.
ಎಲ್ಲೇ ಇರ್ತೀಯ
A few moments later.
ಹೇಳಿ, ಏನಾರ ಹೋಗಕಿನ ಮುಂಚೆ ನನಗೆ ಏನಾರ ಹೇಳ್ಬೇಕು ಅನ್ಸಿತ್ತ ಅಂದ್ರೆ ಈಗ ಹೇಳ್ಬಿಡು.
ಯಾಕ ವಿಡಿಯೋ ಆಫ್ ಮಾಡಿ ಹೇಳ್ತೀನಿ.
ವಿಡಿಯೋ ಯಾರ್ಯಾರು ನೋಡಕತ್ತೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರ್ತೀರಿ, ಅದನ್ನ ವಾಪಸ್ ತಕೊಂಬಿಡ್ರಿ.
ನೋಡಿ, ಅಲ್ಲಿಂದ ಇಲ್ಲಿವರೆಗೂ ಏನು ಮಕ್ಕನಕ್ ಬಂದಿ?
ನಮಸ್ತೆ ಸರ್.
ನೀನ್ ಕಾಲ್ ತೋರ್ಸ್ ನಮಸ್ತೆ ಅಂದಿದ್ದಕ್ಕೆ ನನ್ನ ಕೋಪ ಬರ್ತಿಲ್ಲ, ಚಡ್ಡಿ ಹಾಕ್ದೇನೆ ನಮಸ್ತೆ ಹೇಳ್ತಿದ್ಯಲ್ಲ.
ನಮ್ಮ ಮಿಡಲ್ ಕ್ಲಾಸ್ನವ್ರು ಅದೇನೈತೋ ಗೊತ್ತಿಲ್ಲ, ಅವರು ಏನಾದರೂ ಒಂದು ತಗೋಬೇಕು ಅಂದ್ರೆ ವಸ್ತುನೇ ಆಗಲಿ ಅಥವಾ ವ್ಯಕ್ತಿನೇ ಆಗಲಿ, ಅದು ಬೇಕಂದ್ರೆ ಬೇಕೇ ಬೇಕು ಅವರಿಗೆ. ಹಾಗಾಗಿ ಅಂಥ ಟೈಮ್ನಾಗ ನಾ ತಗೊಂಡಿದ್ದ ಎಮ್ ಟಿ ಬೈಕ್. ಅದು ನನಗೇನೋ ಒಂದು ಭಾಳ ದಿನ ಡ್ರೀಮ್ ಇತ್ತು ತಗೋಬೇಕಂತಂದು ತಗೊಂಡ್ಬಿಟ್ಟೆ. ಅದನ್ನು ತಗೊಂಡಿದ್ದ ದಿನದಿಂದ ಹಿಡಿದು ಇವತ್ತಿನವರೆಗೂ ಅದು ಟಯರ್ ಚೇಂಜ್ ಮಾಡಿಲ್ಲ ನಾನು. ಮುಂದ್ಲದು ಹಿಂದ್ಲದು ಚೇಂಜ್ ಮಾಡಿಲ್ಲ, ಮುಂದ್ಲದು ಚೇಂಜ್ ಮಾಡಿಲ್ಲ. ಹಿಂದ್ಲದು ಹೊಸದು ಹಾಕ್ಸ್ಕೊಟ್ಟಿದ್ರು, ಹಾಗೆ ಐತೆ ಅದು. ಆದರೆ ಮುಂದಿಂದು ಗುರು ಹೆಂಗಾಗೈತಿ ಅಂದರೆ, ಬೈಕ್ ನೋಡ್ರಿ ಇಲ್ಲಿ ಐತಿ, ಅದ್ರ ಟಯರ್ ತೋರಿಸ್ತಾನೆ ಬರ್ರಿ ನಿಮಗೆ, ನೋಡಣ ಬರ್ರಿ. ಇದು ಹಿಂದಿನ ಟಯರ್, ಇದು ಅಪೋಲೋ ಟಯರ್ ಹಾಕಿಸ್ಕೊಟ್ಟಿದ್ರು. ಓ ಗಲೀಜಾಗ್ಬಿಟ್ಟೈತಿ, ತೊಳೆದಿಲ್ಲ. ಅಪೋಲೋ ಟಯರ್ ಹೆಂಗೈತಿ ಹಂಗೈತಿ, ಏನೋ ಸ್ವಲ್ಪ ಸೌದತ್ತಿ, ಏನು ಮಾಡೋಕ್ಕಾಗಲ್ಲ. ಮುಂದ್ಲದ್ ನೋಡ್ಬಿಟ್ರಿ ನೀವು, ನೋಡ್ರಿ ಇಲ್ಲಿ ಏನು ಇದ ರೋಡ್ ಅಂತ ಕಾಣ್ಸತ್ತದಿಲ್ಲ, ಹಂಗಾಗ್ಬಿಟ್ಟೈತಿ ಇದು. ನೋಡಿ ಫ್ರೆಂಡ್ಸ್, ಇಲ್ಲಿವರೆಗೂ ಟಯರ್ ಹಾಕ್ಸಿಲ್ಲ ನೋಡ್ರಿ ಇಲ್ಲಿ. ಹಿಂಗೆ ಹತ್ತಿಗಿದ್ರೆ ಹಂಗೆ ಒಳಗೆ ಹೋಗತಿ, ಅಷ್ಟು ಸೌದತ್ತಿ. ಹಂಗಾಗಿ ಟಯರ್ ಹಾಕಿಸ್ಬೇಕಂತ ಅದನಿ. ಇವತ್ತು ಹಾಕತ್ತೆಲ್ಲ ಗೊತ್ತಿಲ್ಲ, ಹಾಂ ನಾಳೆ ಹಾಕಿಸ್ಬೋದು. ಟಯರ್ ಹಾಕ್ಸಿದ ಮೇಲೆ ಇನ್ನೊಂದು ವಿಡಿಯೋ ಮಾಡಿ ಅದು ಸ್ವಚ್ಛಾಗಿ ತೊಳೆದು ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾನೆ ನಿಮಗೆ. ನೋಡ್ರಿ ಇಲ್ಲೇ ತಂದಾಗ ಹದಿನೆಂಟು ಸಾವಿರ ಏನೋ ಹೊಡಿತು ನನ್ನ ಗಾಡಿ. ಇಲ್ಲಿ ಕೀ ತಡೀರಿ ತೋರಿಸ್ತೇನೆ ನಿಮಗೆ. ಹದಿನೆಂಟು ಸಾವಿರ ಏನೋ ಹೊಡಿತು ತಂದಾಗ, ಅಂದ್ರೆ ಸೆಕೆಂಡ್ ಹ್ಯಾಂಡ್ ತಗೊಂಡಿದ್ದು ನಾನು. ಹಂಗಾಗಿ ತಡ್ರಿ ಇಲ್ಲಿ ನಿಮಗೆ ತೋರಿಸ್ತಾನೆ ಫ್ರೆಂಡ್ಸ್. ಹದಿನೆಂಟು ಸಾವಿರ ಹೊಡಿತು ನಾ ತಂದಾಗ. ಇವಾಗ ನೋಡ್ರಿ ಮೂವತ್ತ್ಮೂರು ಸಾವಿರದ ಎಂಟುನೂರ ಚಿಲ್ಲರೆ ಹೊಡೈತಿ. ಅಂದ್ರೆ ಮೂವತ್ತ್ಮೂರು ಮೈನಸ್ ಹದಿನೆಂಟು ಅಂದ್ರೆ ಹದಿನೈದು ಸಾವಿರದ ಇನ್ನೂ ಹದಿನೈದು ಸಾವಿರದ ಎಂಟುನೂರು ಕಿಲೋಮೀಟ್ರ್ ಓಡ್ಸೇನಿ. ನೋಡ್ರಿ ಹೆಂಗಾಗೈತಿ ಟಯರ್. ಯಪ್ಪಾ ಫ್ರೆಂಡ್ಸ್, ನಿಜವಾಗ್ಲೂ ನನ್ನ ಕೈಯಾಗ ಸಿಕ್ ಸಿಕ್ಕು ಗಾಡಿ, ಆ ಗಾಡಿ ಹೊಡ್ದು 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 ಹೊಡ್ದು
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅದಕ್ಕೋಸ್ಕರ ಟಯರ್ ಹಾಕಿಸ್ಬೇಕು, ಹಾಕಿಸ್ತಾನೆ. ಟಯರ್ ಒಂದು ಹಾಕ್ಸಿಲ್ಲ ಗಾಡಿಗೆ ಅಷ್ಟೇ, ಬಟ್ ಸರ್ವಿಸ್ ಮಾತ್ರ ಟೈಮ್ ಟು ಟೈಮ್ ಮಾಡ್ಸೇನಿ. ಸರ್ವಿಸ್ ಆಗಲಿ ಏನೇ ಆದರೂ ಒಂದು ಸಣ್ಣ ಪ್ರಾಬ್ಲಮ್ ಅಂದರೂ ಇಮಿಡಿಯೇಟ್ಲಿ ನಾನು ಸರಿ ಮಾಡ್ಸೇನಿ. ನೋಡ್ರಿ ಹೆಂಗೈತೆ ಗಾಡಿ, ಕಾಣ್ತಿಲ್ಲಲ್ಲ ನೋಡ್ರಿ. ತುಂಬ ಇಷ್ಟಪಟ್ಟು ತಗೊಂಡಿದ್ದಲ್ಲ, ಅದಕ್ಕೆ ಟಯರ್ ಒಂದು ಹಾಕಿಸ್ಬೇಕಂತ ಇದ್ದೆ, ಬಟ್ ಟೈಮ್ ಸಾಲ್ತಿದ್ದಿಲ್ಲ. ಇವತ್ತು ಹಾಕಿಸ್ಬೇಕಂತ ಹೋಗಿದ್ದೆ, ಬಟ್ ಏನೋ ಕೆಲಸ ಬಂತು ಹೋಗ್ಬಿಟ್ಟೆ ಮತ್ತು. ಬಟ್ ನಾಳೆ ಆಯಿತು ಅಂದ್ರೆ ನಾಳೆ ಹಾಕಿಸ್ತೀನಿ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ.
ಕೊನೆಯಿಲ್ಲದ ಕುಶಲೋಪರಿ ಪ್ರೀತಿಯ ಅಂಬಾರಿ.
ಆಕಾಶ ನೀ.
ನನ್ನ ಫ್ರೆಂಡ್ ನೋಡಿದ್ರೆ ಹೋಗಿ ಮಕ್ಕಂದಾನ. ನನಗೆ ನೋಡಿದ್ರೆ ಸದ್ಯಕ್ಕೆ ಏನು ಕೆಲಸ ಇಲ್ಲ. ಹಂಗಾಗಿ ನನ್ನ ತಲೆ ಹಾಪಾಗೈತೆ, ಏನು ಮಾಡ್ಬೇಕಂತಂದು. ಆದ್ರೆ ಒಂದು ತೀರ್ಮಾನಕ್ಕೆ ಬಂದಾನೆ, ಒಂದು ಅರ್ಧ ಗಂಟೆ ನಾನು ಮಕ್ಕಂಬಿಡ್ತಾನೆ
ಅಷ್ಟೇ.
ಓಕೆನಾ?
Two hours later.
ಓಯ್, ಊರಿಗೆ ಮೇಲೆ ನಾನೇ ಮರೆಯಲ್ಲ.
ಮರ್ತೀನಿ ಪಕ್ಕ.
ಅಲ್ಲಿ ಮತ್ತೆ ಯಾವ ಬರ್ತಿ ಊರಿಗೆ?
ಬರೋದಿಲ್ಲ.
ಮುಚ್ಚಿಂದ ಕರೆಕ್ಟಾಗಿ ಹೇಳು, ಊರಿಗೆ ಹೋಗಿ ಮೇಲೆ ಮರಿತಿ ಇಲ್ಲ?
ಮರ್ತೀನಿ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ನಾನು ಇವನು ಕಲ್ತಂತ ಕಾಲೇಜ್ ಇದೆ ನೋಡ್ರಿ, ಬಳ್ಳಾರಿ ರುದ್ರಪ್ಪ ಕಾಲೇಜ್. ಫ್ರೆಂಡ್ಸ್, ಅಂತೂ ಇಂತೂ ನಮ್ಮ ದೋಸ್ತ ಊರಿಗೆ ಹೊಂಟಾನ. ಭಾಳ ಬೇಜಾರಾದ ಫೀಲಿಂಗ್ ಆಗತೈತಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಈ ಕಡೆ ಹೊಳ್ಳಿ ಇಲ್ಲದ ನೋಡಿ. ಕುಚ್ಚಿಕ್ಕು ಕುಚ್ಚಿಕ್ಕು ಕುಚ್ಚಿಕ್ಕು.
ಒಬ್ಬನೇ ಪುಣ್ಯವ ಒಯ್ದರೆ ಹೆಂಗಯ್ಯ, ನಾನುವೇ ಮನ್ಸನ್ನು ಒಸಿ ನಂಗುನು ಕುಸಿ ಉಳ್ಸಯ್ಯ. ಕುಚುಕು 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 ನಾನು ಚ.
ಹೋಗ್ ಬರ್ತ್ಯಾ?
ಹೋಗ್ ಬತ್ತೀಯಾ? ಟಾಟಾ.
ಹೋಗ್ಬಾ ಹೋಗ್ಬಾ, ಬಾಯ್ ಹಳಿ ಬಾಯ್. ನಿಮ್ಮ ಅಣ್ಣ ಅಲ್ಲವ ಕುತ್ಕಂದನವ, ಕುತ್ಕಂದನ ಕುತ್ಕಂದನ ಕುತ್ಕಂದನ. ಅಯ್ಯ ಅಲ್ಲೇ ಬಿಡ್ತಲ್ಲೇ, ಬಾಯ್ ಮಾಡು ಒಂದ್ಸಲ. ಹೋಗ್ಬಾ.